Hi, hello, ನಮಸ್ತೆ. Welcome back to Smiley Sony Savi Kannada vlogs. ನಾನು ನಿಮ್ಮ ಸವಿತಾ. ಎಲ್ಲರೂ ಹೆಂಗಿದ್ದೀರಾ? ಆ ಭಗವಂತನ ಆಶೀರ್ವಾದದಿಂದ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟಿಂದ ತುಂಬಾ ಚೆನ್ನಾಗಿದ್ದೀನಿ. ಮತ್ತು ಫ್ರೆಂಡ್ಸ್, ಇವತ್ತಿನ ವಿಷಯ ಬಂದು ಒಂದು ಹೆಣ್ಣಿಗೆ, ಹೆಣ್ಣು ಗಂಡು ಅಂತಲ್ಲ, ಒಂದು ಒಂದು ಸಿಂಗಲ್ ಲೇಡಿ ಸಿಂಗಲ್ ಆಗಿರ್ತಾರೆ. ಇಲ್ಲ ಸಿಂಗಲ್ ಇಲ್ಲ ಅಂತ ಹೇಳಿದ್ರು ಒಬ್ಬೊಬ್ಬರೇ ಓಡಾಡೋ ಅಂಥವ್ರು, ವರ್ಕ್ಗೆ ಹೋಗೋ ಅಂಥವ್ರು, ಸಿಂಗಲ್ಲಾಗಿ ಎಲ್ಲ ಫೇಸ್ ಮಾಡ್ತಾ ಇರೋವಂಥ ಒಂದು ಹೆಣ್ಮಕ್ಳಿಗಾಗಿ ನಾನಿವತ್ತು ಈ ವಿಷಯನ ತೊಗೊಬಂದಿದ್ದೇನೆ. ಏನಂದರೆ insecurity ಫೀಲ್. ಅದಂತೂ ಆ ವರ್ಡ್ಸ್ ಇತ್ತೀಚೆಗಂತೂ ತುಂಬ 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 ಎಲ್ಲರ ಲೈಫಲ್ಲೂ ಅಲ್ವಾ ಸರ್ವೇ ಸಾಮಾನ್ಯ ಆಗೋಗ್ಬಿಟ್ಟಿದೆ. ಏನಂದರೆ ಎಷ್ಟೋ ಹೆಣ್ಮಕ್ಳು ಈಗ ಸಿಟಿಗಳಲ್ಲಿ, ನಾನು ಹೇಳೋದು ಸಿಟಿ ಹಳ್ಳಿ ಅಂತೆಲ್ಲ ಏನಿಲ್ಲ, ಆದರೂ ನಾನು ಫಸ್ಟು ಸಿಟಿಗೆ ಹೋಗೋಣ. ಎಷ್ಟೋ ಹೆಣ್ಮಕ್ಳು ಎಲ್ಲೆಲ್ಲಿಂದನೋ ಬಂದಿರ್ತಾರೆ, ಹೊರಗಡೆ ರಾಜ್ಯಗಳಿಂದ ಬಂದಿರ್ತಾರೆ, ದೂರದ ಊರುಗಳಿಂದ ಬಂದಿರ್ತಾರೆ, ದುಡಿತಾ ಇರ್ತಾರೆ. ಕೆಲವರಿಗೆ ಈ ಬೆಂಗಳೂರು ಅಂತ ಸಿಟಿನಲ್ಲಿ ಇಲ್ಲ ನೈಟ್ ಡ್ಯೂಟಿ ಇರುತ್ತೆ, ಇಲ್ಲ ಡೇ ಡ್ಯೂಟಿ ಇರುತ್ತೆ, ಏನಾದರೂ ಅಂದರು ಒಬ್ಬೊಬ್ಬರೇ ಓಡಾಡ್ತಾರೆ. ಮೆಟ್ರೋ ಇರ್ಬೋದು, ಬಸ್ ಇರ್ಬೋದು, ಕ್ಯಾಬ್ ಇರ್ಬೋದು, ಆಟೋ, ಬೇರೆ ಮತ್ತೊಂದು ಇನ್ನೊಂದರಲ್ಲಿ ಓಡಾಡ್ಕೊಂಡು ಇರ್ತಾರೆ. ಸಡನ್ ಏನು ಗೊತ್ತಾ, insecurity ಫೀಲು. ಒಬ್ಬರೇ ಒಂದು ಆಟೋಲ್ಲಿ ಹೋಗ್ತಾರಾ, ಅಯ್ಯೋ ಹೇಗಪ್ಪ ಏನೋ ಒಂಥರ ಗಿಲ್ಟ್, ಭಯ. ಇಲ್ಲ ಒಂದು ಮೆಟ್ರೋ ಮೆಟ್ರೋ ಅಂದ್ಕೊಳ್ಳಿ, ಮೆಟ್ರೋಲಿ ಹೋಗ್ತಾರಾ, ಬಸ್ಸಲ್ಲಿ ಹೋಗ್ತಾರಾ, ಅವರಿಗೆ ಒಂದು ಇದೇ ಇಲ್ಲ, ಒಂಥರ insecurity ಫೀಲಿಂಗು, ಏನಾಗುತ್ತೋ ಹೇಗೋ ಎಂತೋ ಏನೋ ಅಂತ ಹೇಳಿಬಿಟ್ಟು. ಎಲ್ಲಿಗೆ ಹೋಗಿ ಬರ್ತಾ ಇದೆ, ನಾವೆಲ್ಲ ಎಲ್ಲಿಗೆ ಹೋಗಿ ನಿಲ್ತಾ ಇದ್ದೀವಿ ಅಂದರೆ, ಸ್ವಂತ ಮನೆಯಲ್ಲೇ ಸ್ವಂತದವ್ರ ಮುಂದೆನೇ ಓಪನ್ ಅಪ್ ಆಗಿ ಮಾತಾಡೋಕ್ಕಾಗಲಿ, ಬೇರೆದಕ್ಕಾಗಲಿ, ಇನ್ನೊಂದಕ್ಕಾಗಲಿ ಭಯ ಪಡೋವಂಥ ಪರಿಸ್ಥಿತಿ. ಅಯ್ಯೋ ಏನು, ಅಯ್ಯೋ ನಾನು ಫ್ರೀಯಾಗಿ ಮಾತಾಡಿದ್ರೆ ಏನಾಗುತ್ತೋ, ಅಯ್ಯೋ ನಾನು ಓಪನ್ ಅಪ್ ಆದರೆ ಏನಾಗುತ್ತೋ, ಏನು ಅಂದ್ಕೋತಾರೋ, ಹೆಂಗೋ ಏನೋ. ಅದಂತೂ ತುಂಬ ಏನಂತ ಹೇಳ್ತಾರೆ ಅದಕ್ಕೆ, ಯಾವ ವರ್ಡ್ಸ್ ಕೊಡೋದು, ಒಂಥರ ಕಾಮನ್ ಆಗಿ ಹೋಗ್ಬಿಟ್ಟಿದೆ. ಭಯ ಭಯ ಭಯ, ಓಡಾಡಲೇಬೇಕು, ಗತಿ ಇಲ್ಲ. ಈಗ ಬೇರೆಯವ್ರು ಯಾರು ಬೇಡ, ಈಗ ನನ್ನಂಥವಳೆ, ನಾನೊಬ್ಬಳು ಸಿಂಗಲ್ ಪೇರೆಂಟ್ ನನ್ನ ಮಗಳಿಗೆ, ನನ್ನ ಮಗಳನ್ನು ಕೂಡ ಹೊರಗಡೆ ಒಬ್ಬೊಬ್ಬಳೇ ಓಡಾಡ್ತಾಳೆ. ನಾನು ಕೂಡ, ನನಗೆ ಗತಿ ಇಲ್ಲ, ವಿಧಿ ಇಲ್ಲ, ನಾನು ಓಡಾಡಲೇಬೇಕು, ವ್ಯವಹಾರಗಳು ಮಾಡಬೇಕು, ಒಂದು ಬ್ಯಾಂಕಿಗೆ ಹೋಗಬೇಕು, ಒಂದು ಮಾರ್ಕೆಟ್ ಹೋಗಬೇಕು, ಒಂದು ಶಾಪಿಂಗು, ಬೇರೆದು ಇನ್ನೊಂದು ಆಫೀಸ್ಗಳು ಎಲ್ಲಾದರೂ ಹೋಗಬೇಕು. ಅಲ್ಲಿ ಹೋಗುವಾಗ ಏನು ಅಂತ ನಾನೀಗ ಸ್ವಂತ ನಾನು ಆದಷ್ಟು ಎಲ್ಲ ಹೊರಗಡೆ ಎಲ್ಲ ಓಡಾಡುವಾಗ ಆದಷ್ಟು ನಾನು ಸಿಂಗಲ್ ಆಗೇ ಎಲ್ಲ ಓಡಾಡೋದು. ಗಾಡಿ ಇರೋದ್ರಿಂದ ಗಾಡಿ ತೊಗೊಂಡು ಹೋಗ್ತೀನಿ, ಗಾಡೀಲಿ ಬರ್ತೀನಿ. ಹಾಗೆ ಆದ್ರೂ ಏನು ಗಾ ಟ್ವೆಂಟಿ ಫೋರ್ ಅವರ್ ಒಂದು ನಮಗೆ three hour two hour four hour ಎಲ್ಲ ವರ್ಕ್ ಇರುತ್ತೆ. ಅದು ಇದು ಅಂದರೆ ಏನು ಗಾಡಿ ಒಳಗೆ ಕೂತ್ಕೊಂಡೇನು ವರ್ಕ್ ಮಾಡೋಕ್ಕಾಗಲ್ಲ ಅಲ್ವಾ, ಓಡಾಡಲೇಬೇಕು. ಒಂದು ಆಫೀಸಿಗೆ ಹೋದರೆ ಯಾರಾದರೂ ಒಂದು ನಾವು ಗೊತ್ತಿರೋರಾದರೆ ನಾವೊಂದು ಸ್ವಲ್ಪ ಹಾಗೆ ಸರ್ ಹೀಗೆ ಸರ್ ಹಾಗೆ ಸರ್ ಅಂತ ಏನಾದರೂ ಮಾತಾಡಿದ್ರೆ ಅಲ್ಲೊಂಥರ ಅಯ್ಯೋ ಏನು ಅನ್ಕೊತಾರೋ, ಯಾಕೋ ಅವರೆಲ್ಲಿ ನಮ್ಮನ್ನು ಬೇರೆ ಥರ ನೋಡ್ತಾರೆ ಏನು ಅಂತ. ಒಂದು ಬಸ್ಸಲ್ಲಿ ಓಡಾಡಬೇಕಿರತ್ತೆ, ಬಸ್ಸಲ್ಲಿ ಓಡಾಡುವಾಗಲೂ ಅಷ್ಟೆ ಪಕ್ಕದ ಸೀಟಲ್ಲಿ ಕೂತ್ಕೊಂಡಿರ್ತಾರೆ, ಚೆನ್ನಾಗಿ ಪರಿಚಯ ಮಾಡ್ಕೋತಾರೆ, ಚೆನ್ನಾಗೇ ಮಾತಾಡ್ತಾರೆ, ಅಲ್ಲಿ ಒಂದು ಏನೋ ಒಂದು ಎಕ್ಸ್ಪೀರಿಯೆನ್ಸು. ಇದೆಲ್ಲ ಆಗಿ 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 ಏನಾಗಿದೆ ಅಂದರೆ ಒಂದು ಹೆಂಗಸಿಗೆ ಹೆಂಗಸಿಗಿರ್ಬೋದು, ಹುಡುಗಿಯರು, ಮಕ್ಕಳು ಮಕ್ಕಳನ್ನು ಒಂದು ಒಂದು ಏಜ್ ಒಂದು ಒಂದು ಹೆಣ್ಣುಮಗು ಒಂದು ಮೆಚ್ಯೂರ್ಡ್ ಆದಾಗಿಂದ, ಒಂದು ವಯಸ್ಸಿಗೆ ಬರೋಕ್ಕೆ ಸ್ಟಾರ್ಟ್ ಆದಾಗಿಂದನೂ ಅದಕ್ಕೆ ಏನಂದರೆ insecurity ಫೀಲ್. ಇದೆಲ್ಲ ಆಗಿ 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 ಏನಾಗಿದೆ ಅಂದರೆ ಒಂಥರ ಅವ್ರ ಬಗ್ಗೆ ಅವ್ರಿಗೆ ಒಂಥರ ಮುಜುಗರ, ಧೈರ್ಯವಾಗಿ ಮುನ್ನುಗ್ಗಬೇಕು, ಅವಳಿಗೆ ಕಾನ್ಫಿಡೆಂಟ್ ಇದೆ, ಧೈರ್ಯ ಇದೆ, ಎಲ್ಲ ಇದೆ, ಆದರೆ ಆಗ್ತಾ ಇಲ್ಲ. ಹಾಗೆ ಬೇರೆಯವ್ರದ್ದೆಲ್ಲ ಬೇಡ, ನಾನೇ ಫ್ರೆಂಡ್, ನಾನು ನಿಮಗೆ ಮುಂಚೆನೇ ಗೊತ್ತಿದೆ, ನಾನು ಹೇಳ್ತಾನೆ ಇರ್ತೀನಿ, ನಾನೇ ಒಬ್ಬಳೇ ಇರ್ತೇನೆ. ಒಬ್ಬಳೇ ಇರುವಾಗ ಮನೆಗೆ ಯಾರಾದರೂ ಬರ್ತಾರೆ, ಯಾರಾದರೂ ನಾನು ಕರೀಲೇಬೇಕು, ನಾನೊಂದು ಪ್ರೀತಿಯಿಂದನೇ ಕರಿತೇನೆ, ಕೂರಿಸ್ತೀನಿ. ನನ್ನ ಲೈಫಲ್ಲಿ ಆಗಿದೆ ಆ ಥರ ಎಕ್ಸ್ಪೀರಿಯೆನ್ಸು, ನನಗೇನು ಅದರಲ್ಲಿ ಮುಜುಗರ ಇಲ್ಲ, ಏನೇ ಇಲ್ಲ. ಕರೆಯುವಾಗ ಮಾತಾಡುವಾಗ ಚೆನ್ನಾಗೇ ಮಾತಾಡೋದು, ಚೆನ್ನಾಗೇ ಇರೋದು. ಆದರೆ ಅವ್ರಿಗೆ ಗೊತ್ತಿರುತ್ತೆ ನಾನು ಸಿಂಗಲ್ ಅಂತ ಹೇಳಿ. ಬೇರೆ ಥರನೇ ಫಸ್ಟು ಸ್ಟಾರ್ಟಿಂಗ್ಗೆ ಚೆನ್ನಾಗೇ ಮಾತಾಡ್ತಾರೆ, ನೀರು ಕುಡಿತಾರೆ, ಕಾಫಿ ಕುಡಿತಾರೆ, ಕೊಟ್ಟಿದ್ದು ಕುಡಿತಾರೆ, ಅಕ್ಕ ಆಂಟಿ ಮೇಡಮ್ ಅಂದ್ಕೊಂಡಿರ್ತಾರೆ. ಬರ್ತಾ ಬರ್ತಾ ನಾವೊಂದು ಸ್ವಲ್ಪ ಫ್ರೀಯಾಗಿ ಬೋಲ್ಡಾಗಿ ಮಾತಾಡಿದ್ರೆ ಅವ್ರ ಮೈಂಡ್ಸೆಟ್ಟೇ ಬೇರೆ, ಏನೋ ಇದು ಅಲ್ವಾ. ನಾನಾದರೆ ಏನಿಲ್ಲ, ನಾನು ನನಗೆ ಓಪನ್ ಆಗಿ ಕೆಟ್ಟದಾಗಿ ಎಲ್ಲ ಮಾತಾಡಿರೋದು ಇದೆ, ಏನೋ ಅವರು ಆ ಲ್ಯಾಂಗ್ವೇಜೆಲ್ಲ ನನಗೆ ಹೇಳೋಕೆ ಇಷ್ಟಪಡಲ್ಲ ನಾನು, ಆ ಥರ ಮಾತಾಡಿರೋದಿದೆ, ಕೇಳಿರೋದಿದೆ, ಎಲ್ಲ ಇದೆ. ನಾನೇನಿಲ್ಲ, ಸರಿ ಜಾಡಿಸ್ತೇನೆ, ನನಗಷ್ಟು ಕೆಪಾಸಿಟಿ ಇದೆ. ಕೆಲವು ಬೇರೆ ಟೈಪು ಲೇಡೀಸ್ ಇರ್ತಾರೆ ಪಾಪ, ಅವ್ರಿಗೆ ಹೇಳ್ಕೊಳ್ಳೋಕ್ಕೂ ಆಗಲ್ಲ, ಅನುಭವ್ಸೋಕ್ಕೂ ಆಗಲ್ಲ. ಅಕಸ್ಮಾತ್ ಈಗ ಹೆಣ್ಮಕ್ಳು ಇರ್ತಾರೆ, ಮನೆಗೆ ಹೋಗ್ಬಿಟ್ಟು ಹೇಳ್ತಾರೆ ನನಗೆ ಈ ಥರ ಎಕ್ಸ್ಪೀರಿಯೆನ್ಸ್ ಆಯಿತು, ನನಗೆ ಬಸ್ಸಲ್ಲೋ ಇಲ್ಲ ಒಂದು ಕಾಲೇಜಲ್ಲೋ ಇಲ್ಲ ಬೇರೆ ಎಲ್ಲ ಎಲ್ಲ ಒಂದು ಪಬ್ಲಿಕ್ ಪ್ಲೇಸಲ್ಲಿ ನನಗೆ ಈ ಥರ ಆಯಿತು ಹೀಗಾಯಿತು ಅಂತ ಹೇಳುವಾಗ ಮನೇಲೇನು ಹೇಳೋದು ಗೊತ್ತಾ, ಫಸ್ಟು ನೀನು ಯಾಕೆ ಮಾತಾಡಿದೆ, ನೀನ್ಯಾಕೆ ಫೋನ್ ನಂಬರ್ ಕೊಟ್ಟೆ, ನಿನಗೇನು ಅವಶ್ಯಕತೆ ಇತ್ತು, ನೀನ್ಯಾಕೆ ಒಬ್ಬೊಬ್ಬಳೇ ಓಡಿದೆ ಓಡಾಡ್ತೀಯ ಹೀಗೆ. ಅದಕ್ಕೆ ಏನು ಮಾಡ್ತಾರೆ ಪಾಪ ಹೆಣ್ಮಕ್ಳು, ಅಯ್ಯೋ ನಾನು ಹಿಂಗೆ ಹೇಳ್ಕೊಂಡ್ರೆ ಎಲ್ಲಿ ನನ್ನ ಮುಂದೆ ಕಾಲೇಜಿಗೆ ಕಳಿಸಲ್ವೋ, ಇಲ್ಲ ನನ್ನ ಎಲ್ಲಿ ಕೆಲ್ಸಕ್ಕೆ ಕಳಿಸಲ್ವೋ, ಇನ್ನೇನೋ ಒಂದು ಇದು ಮಾಡ್ಕೊತಾರೋ, ಏನಾದರೂ ಬೈತಾರೆ ಮಾಡ್ತಾರೆ ಅಂತ ಇವರೇ ಅದ್ಮಿಟ್ಕೊಳ್ತಾರೆ. ಲಾಸ್ಟ್ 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 ಇದು ಎಲ್ಲಿವರೆಗೆ ಬರುತ್ತೆ ಅಂತ ಹೇಳೋಕ್ಕೂ ಅಲ್ಲ, ಹೇಳಿದ್ರೆ ಈ ಥರ, ಹೇಳಿಲ್ಲ ಅಂದರೆ ಆ ಥರ. ಲಾಸ್ಟಿಗೆ ಇವರೇ ಒಂಥರ ಡಿಪ್ರೆಷನ್ ಹೋಗ್ತಾರೆ, ಇವ್ರ ಬಗ್ಗೆ ಇವ್ರಿಗೆ ಒಂಥರ ಇದಾಗತ್ತೆ.
ಏನೇನೋ ಆಗಿರುತ್ತೆ, ಅದೆಲ್ಲ ನಿಮಗೆ ಗೊತ್ತಿದೆ. ಅವ ಹೆಣ್ಮಗುದು ಮನಸ್ಥಿತಿ ಹೆಂಗಿರುತ್ತೆ, ಏನಾಗುತ್ತೆ ಎಲ್ಲ. ಆಗ ಬರ್ತಾ ಒಳ್ಳೆಯ ಗಂಡಸರ ಮೇಲೇನೂ ನಂಬಿಕೆ ಹೋಗುತ್ತೆ, ಕೆಟ್ಟವರು ಒಳ್ಳೆಯವರು ಎಲ್ಲ ಈಕ್ವೆಲ್ ಅನ್ನೋ ಥರನೇ ಎಲ್ಲರನ್ನೂ ನೋಡೋ ಥರ ಆಗುತ್ತೆ. ನನ್ನ ಪ್ರಕಾರ ಒಳ್ಳೇದು ಎಲ್ಲಿವರೆಗಿರುತ್ತೋ ಕೆಟ್ಟದ್ದು ಕೂಡ ಹಾಗೇ ಇರುತ್ತೆ. ನಮ್ಮ ಕಾನೂನು ವ್ಯವಸ್ಥೆ ಇರ್ಬೋದು, ಬೇರೆದಿರ್ಬೋದು, ಏನೇನೋ ದೊಡ್ಡ ದೊಡ್ಡ ಆರ್ಡ್ರುಗಳು ಅದು ಇದು ತಂದ್ರೂ ಈ ಕೆಟ್ಟದ್ದು ಒಳ್ಳೆಯದ್ರ ಜೊತೆಗೆ ಈ ಕೆಟ್ಟದ್ದು ಅನ್ನೋದು ಹಂಗೇ ಬರುತ್ತೆ. ಅದಕ್ಕೆ ಮುಂಚೆ ಏನು ಮಾಡಬೇಕು? ಈಗ ನಾವು ಒಬ್ಬೊಬ್ಬರೇ ಓಡಾಡ್ತೀವಿ, ಓಡಾಡಲೇಬೇಕು, ವಿಧಿ ಇಲ್ಲ, ಗತಿ ಇಲ್ಲ. ಆಗ ಏನು ಮಾಡಬೇಕು? ಧೈರ್ಯ, ಮೊದಲು ಧೈರ್ಯವಾಗಿರಬೇಕು. ಒಂದು ಗಾಡೀಲಿ ಓಡಾಡ್ತಾ ಇರ್ತೀರ, ನಿಮಗೇನೋ ಒಂಥರ ಈ ಥರ ಅನಿಸತ್ತೆ. ಈ ಥರ ಅನಿಸುವಾಗ ಏನು ಮಾಡಬೇಕು? ಮೊದಲು ನಿಮಗೆ ಹತ್ತಿರದವರು ಯಾರಾದರೂ ಫ್ರೆಂಡ್ಸ್ ಗಿಂಡ್ಸಿಗೆ ಫೋನ್ ಮಾಡ್ಕೊಳ್ಳಿ. ಫೋನಲ್ಲಿ ಯಾವಾಗಲೂ ಫುಲ್ ಚಾರ್ಜರ್ ಇರೋ ಹಾಗೆ ನೋಡ್ಕೊಳ್ಳಿ. ಅದಾಯಿತಾ? ಮತ್ತು ಏನು ಅದು ಕಷ್ಟ ಆಗುತ್ತಾ? ಕಷ್ಟ ಆಗುವಾಗ ಏನು ಮಾಡಿ, ಯಾರು ಅಕ್ಕಪಕ್ಕ ಇರ್ತಾರೆ, ಎಲ್ಲ ಕೆಟ್ಟವರಿಲ್ಲ, ಅವ್ರನ್ನ ಹೋಗಿ ನಿಲ್ಲಿಸಿ ಕರೀರಿ, ನಾನು ಇಂಥ ಜಾಗಕ್ಕೆ ಹೋಗಬೇಕು, ಈಗ ಹೋಗಬೇಕು, ನನಗೀಗ ಇದೆ ಒಂದು ಫೋನ್ ಮಾಡಿಕೊಡಿ, ಇನ್ನೊಂದು ಮಾಡಿಕೊಡಿ, ನನಗೊಂದು ಸ್ವಲ್ಪ ಏನೋ ಒಂಥರ ಆಗ್ತಾಯಿದೆ, ಓಪನ್ ಆಗಿ ಹೇಳಿ. ಎಲ್ಲ ಕೆಟ್ಟವರೇ ಇರಲ್ಲ, ಪಕ್ಕದಲ್ಲಿ ಪೊಲೀಸ್ ಸ್ಟೇಷನ್ ಇರುತ್ತೆ, ಯಾರಾದರೂ ಇರುತ್ತೆ ಇರ್ತಾರೆ, ಏನಾದರೂ ಅವರು ಸಪೋರ್ಟ್ ತಗೊಳ್ಳಿ, ಹೆಲ್ಪ್ ತಗೊಳ್ಳಿ, ಯಾರೂ ಏನು ಬರದೇ ಇರಲ್ಲ ಅಲ್ವಾ? ಅದೆಲ್ಲಕ್ಕಿಂತ ಮುಂಚೆ ಏನು, ನೀವು ತುಂಬ ಧೈರ್ಯವಾಗಿರಬೇಕು. ಧೈರ್ಯವಾಗಿದ್ದರೆ ಏನೋ ಒಂದು ಆಯಿತು, ಏನೋ ಒಂದು ಬ್ಯಾಗಲ್ಲಿ ಏನಾದರೂ ಒಂದು ಇಟ್ಕೊಂಡಿರಿ, ಹಾಂ, ಧೈರ್ಯವಾಗಿ ಮುನ್ನುಗ್ಗಿ. ಹುಟ್ಟು ಸಾವು ಎರಡೇ, ಶಕ್ತಿ ಶಕ್ತಿ ಮೀರಿ ಹೋರಾಡಲೇಬೇಕು, ನಮ್ಮನ್ನು ನಾವು ಕಾಪಾಡ್ಕೋಬೇಕು ಅಂತ ಹೇಳಿದ್ರೆ ನಾವು ಮುಂದೆ ಹೋಗಲೇಬೇಕು, ನುಗ್ಗಲೇಬೇಕು, ಏನೋ ಒಂದು ಮಾಡಲೇಬೇಕು. ಎಲ್ಲದಕ್ಕೂ ಒಂದೊಂದಿದೆ. ಅದು ಬಿಟ್ಬಿಟ್ಟು ಅಯ್ಯೋ ಒಂದು ಬಸ್ಸಲ್ಲಿ ಹೋಗಾಗ ಯಾರೋ ಒಬ್ಬ ಹಿಂಗೆ ಟಚ್ ಮಾಡ್ತಾನೆ, ಯಾರೋ ಎಲ್ಲ ಯಾವುದೋ ಜಾಗಕ್ಕೆ ಕೈ ಹಾಕೋಕ್ಕೆ ನೋಡ್ತಾನೆ, ಏನೋ ಮಾಡ್ತಾನೆ, ಹಾಗೆ ಸುಮ್ಮನೆ ಅಯ್ಯೋ ಹಾಗೆ ಹೀಗೆ ಮುಜುಗರ ಪಟ್ಕೊಂಡು ಯಾಕೆ ಸುಮ್ಮನೆ ಆಗ್ತೀರಾ? ತಿರುಗ್ಸ್ ನಾಲ್ಕು ಕೊಡಿ, ಅಲ್ಲಿಗೆ ಸುಮ್ಮನಾಗ್ತಾರೆ. ಮತ್ತು ಇನ್ನೊಂದು, ಅಯ್ಯೋ ಭಯ, ಎಲ್ಲಿ ನನ್ನ ಅವನು ಅಡ್ಡಾಕೊಂತಾನೋ ಮಾಡ್ತಾನೋ, ಹೀಗೇ ಇದ್ಕೊಂಡ್ರೆ ಅವನಿಂದು ಕಂಟಿನ್ಯೂ ಮಾಡ್ತಾನೆ ಅಲ್ವಾ? ಹಾಗೆ ನಾನು ಹೇಳೋದೇನು ಅಂದರೆ ನಾವು ಧೈರ್ಯವಾಗಿರಬೇಕು. ಇದನ್ನೆಲ್ಲ ಏನು ಪೂರ್ತಿ ನಾವು ನಿರ್ಮೂಲನೆ ಮಾಡ್ತೀವಿ ಅದು ಇದು ಅಂದರೆ ಏನು, ಅದೆಲ್ಲ ಸುಮ್ಮನೆ, ಅದಾಗಲ್ಲ ಬಿಡಿ. ಆಗತ್ತಾ? ಆಗಲ್ಲ. ಎಷ್ಟೆಷ್ಟೋ ಪ್ರಯತ್ನಗಳು ನಡೀತಾ ಇದೆ ಹಾಗೆ ಹೀಗೆ ಅಂತ, ಆಗತ್ತಾ? ನಾವು ಪೇಪರಲ್ಲಿ ಎಷ್ಟೋ ಓದಿದ್ದೀವಿ, ನಡಿಬಾರದು ನಡೀತಾ ಇದೆ, ಸಣ್ಣ ಸಣ್ಣ ಮಕ್ಕಳ ಮೇಲೆ ನಡೆಯುತ್ತೆ ಅಲ್ವಾ? ಮತ್ತು insecurity ಫುಲ್ ಫೀಲು ಬರೀ ಹೆಣ್ಣಿಗೆ ಮಾತ್ರ ಅಂತಲೂ ನಾನು ಹೇಳ್ತಾ ಇಲ್ಲ, ಒಳ್ಳೆ ಗಂಡಸರು ಇರ್ತಾರೆ, ಎಲ್ಲರಿಗೂ ಇರುತ್ತೇನೋ ನನಗೆ ಗೊತ್ತಿಲ್ಲ. ನಾನು ಬರೀ ಗಂಡಸ್ರನ್ನೇ ದೂರ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ಅನ್ನೋದು ಅಲ್ಲ. ಆದರೂ ಹೆಣ್ಣು ಹೆಣ್ಣು ಅಬಲೆ ಅಲ್ಲ ಸಬಲೆ ಅಂತ ನಾವು ತೋರಿಸ್ಲೇಬೇಕು. ಆಗಿಂದನೂ ಬಂದ್ಬಿಟ್ಟಿದೆ ಹೆಣ್ಣಿನ ಮೇಲೆ ನಾವು ಏನು ಇದು ಮಾಡ್ಬೋದು, ಹಾಗೆ ಮಾಡ್ಬೋದು, ಹೀಗೆ ಮಾಡ್ಬೋದು ಅಂತ. ಅದೆಲ್ಲ ಸುಮ್ಮನೆ ಅಲ್ವಾ? ನಾವು ಯಾವ ಕಾಲದಲ್ಲಿ ಬಂದು ನಿಂತಿದ್ದೀವಿ, ಎಲ್ಲಿದ್ದೀವಿ, ಎಷ್ಟೊಂದು ಮುಂದೆ ನಾವು ಬಂದಾಗಿದೆ. ನಮ್ಮನ್ನು ನಾವೇ ಕಾಪಾಡ್ಕೊಳ್ಳೋಣ. ಸಮಯಕ್ಕೆ ಅಯ್ಯೋ ನನಗೆ ಅವರಿದ್ದಾರೆ ಇವರಿದ್ದಾರೆ, ಅವ್ರು ಬರ್ತಾರೆ ಇವ್ರು ಬರ್ತಾರೆ, ಕರ್ಕೊಂಡು ಹೋಗ್ತಾರೆ, ಸೇವ್ ಮಾಡ್ತಾರೆ ಅಂಥದ್ದೆಲ್ಲ ವೆಯ್ಟ್ ಮಾಡಿಕೊಂಡು ನಾವು ಕೂರೋ ಅಷ್ಟರಲ್ಲಿ ಆಗಬಾರದಾಗಿರುತ್ತೆ, ನಡಿಬಾರದು ನಡೆದು ಹೋಗಿರುತ್ತೆ. ಅದಕ್ಕಿಂತ ನಾವೇ ಫೈಟ್ ಮಾಡೋದು ಕಲಿಯೋಣ. ಈಗೆಲ್ಲ ಒಂದು ಜಾಗಕ್ಕೆ ನಾವು ಹೋಗ್ಬೇಕಾ, ನಮಗೆ ಧೈರ್ಯ ಇಲ್ವಾ, ಬೇ ಬೋರ ಯಾರನ್ನಾದರೂ ಒಬ್ರದ್ದು ಹೆಲ್ಪ್ ತೊಗೊಂಡು ಜೊತೆ ಕರ್ಕೊಂಡು ಹೋಗೋದು. ಇಲ್ಲ ಮನೆ ಮನೆಯಲ್ಲಿ ಕರೆಕ್ಟಾಗಿ ನಾವು ಎಲ್ಲಿ ಹೋಗ್ತೀವಿ, ಎಲ್ಲಿ ಬರ್ತೀವಿ, ಏನು ಮಾಡ್ತೀವಿ, ಹೇಗಿರ್ತೀವಿ ಅನ್ನೋದನ್ನು ಅವರಿಗೆ ತಿಳಿಸ್ತಾ ಇರೋದು, ಹೇಳ್ತಾ ಇರೋದು. ಇಲ್ಲ ಕೆಲವ್ರಿಗೆ ಯಾರೂ ಇಲ್ಲದೆ ಇರೋರು ಇರ್ತಾರೆ, ಅದರಲ್ಲಿ ನಾನು ಒಬ್ಬಳು, ಹೆಸರಿಗೆ ಎಲ್ಲ ಇದ್ದಾರೆ ಅಷ್ಟೆ, ಆಯಿತಾ. ಯಾವುದು ನಮ್ಮದು ಪ್ರಾಣ ಹೋಗ್ತಾ ಇದೆ ಅಂದರೂ ಯಾರು ಬಂದು ತಿರುಗಿ ನೋಡೋರು ಇರಲ್ಲ, ನನಗಾಗಲಿ ನನ್ನ ಮಗಳಿಗಾಗಲಿ. ಹೆಸರಿಗೆ ಮಾತ್ರ ಎಲ್ಲ ಇದ್ದಾರೆ ನನಗೂ, ನಂತರದವ್ರೂ ಇರ್ತಾರೆ. ಆಗ ನಾವೇನು ನಮ್ಮ ಇದನ್ನು ನಾವೇ ನೋಡ್ಕೊಳ್ಳೋಣ. ಅದೆಲ್ಲಕ್ಕಿಂತ ಇನ್ನೊಂದು ಫ್ರೆಂಡ್ಸ್ ನಾನು ಹೇಳೋದೇನಂತ ಹೇಳಿದ್ರೆ, ಮಕ್ಕಳಿಗೆ ಗಂಡು ಮಕ್ಕಳಿರ್ಬೋದು ಹೆಣ್ಣು ಮಕ್ಕಳಿರ್ಬೋದು, ಒಂದು ಹೆಣ್ಣು ಮಗುಗೆ ಫಸ್ಟ್ ತಗೊಳ್ಳೋಣ. ಹೆಣ್ಣು ಮಗುಗೆ ನಾನು ಮುಂಚೆನೇ ಹೇಳಿದಾಗೆ ಮುಂಚೆಯಿಂದನೇ ಅವಳು ಒಂದು ಈ ಏಜಲ್ಲಿದ್ದಾಳೆ, ಈ ಏಜಿಗೆ ಬಂದಳು, ಈ ಏಜಲ್ಲಿ ಹೋಗ್ತಿದ್ದಾಳೆ, ಹಿಂಗಿದೆ ಈ ಥರ ಅಂತ ಇರುವಾಗ ಅವಳಿಗೊಂದು ಬುದ್ಧಿ ಬರ್ತಾ ಇದೆ ಅನ್ನೋ ಟೈಮಿಂದಲೇ ನಾವೆಲ್ಲ ಅವಳಿಗೆ ಹೇಳ್ಕೊಡೋಣ, ಹೇಳ್ಕೊಡ್ಬೇಕು. ಎಲ್ಲ ಮನೆಯಲ್ಲೂ ತಾಯಿ ಇರ್ಬೋದು, ಇಲ್ಲ ತಂದೆ ಇರ್ಬೋದು, ಮತ್ತು ಈ ಥರದ್ದು ಕೆಲವೊಂದು ಇರುತ್ತೆ ವಿಷಯಗಳು, ಅದ್ರ ಬಗ್ಗೆನೂ ನಾವು ಓಪನ್ ಆಗಿ ಹೇಳಬೇಕು. ಸೆಕ್ಸ್ ಅಂದರೆ ಏನು, ಒಬ್ಬ ಗಂಡು ಒಂದು ಹೆಣ್ಣು ಒಂದು ಅಟ್ರಾಕ್ಷನ್ ಆಗೋದು ಬೇರೆದು ಇನ್ನೊಂದು, ಅದೇನು ತಪ್ಪಲ್ಲ, ಅದೆಲ್ಲ ನ್ಯಾಚುರಲ್ ಆಗಿ ಆರ್ಗ್ಯಾನಿಕ್ ಆಗಿ ನಡೆಯುವಂಥದ್ದು ಅಲ್ವಾ. ನಮ್ಮ ಸ್ಕೂಲ್ಗಳಲ್ಲೇ ಈಗ ಅದ್ರ ಬಗ್ಗೆ ಎಲ್ಲ ಕ್ಲಾಸ್ ತಗೋಬೇಕು, ಮಾಡಬೇಕು ಎಲ್ಲ ಹೇಳಿದ್ದಾರೆ. ನಮಗೆ ಡೈರೆಕ್ಟಾಗಿ ಹೀಗೇನೆ ನಮಗೆ ಹೇಳೋಕ್ಕೆ ಕಷ್ಟ ಆಗುತ್ತೆ. ನಾನು ಒಬ್ಬಳು ತಾಯಿ ಆಗಿರೋದ್ರಿಂದ ನಂಗೆ ಕಷ್ಟ ಆಗುತ್ತೆ. ಈಗಿನ ಮಕ್ಕಳು ತುಂಬ ಶಾರ್ಪ್ ಇದ್ದಾರೆ, ಅದ್ರ ಬಗ್ಗೆ ಅವ್ರಿಗೊಂಚೂರು ಇದು ಕೊಟ್ಟರೆ ಅವ್ರು ಅರ್ಥ ಮಾಡ್ಕೊತಾರೆ. ಅದ್ರ ಬಗ್ಗೆ ಎಲ್ಲ ಅವ್ರಿಗೊಂದು ಸ್ವಲ್ಪ ಹೇಳ್ಕೊಡ್ಬೇಕು, ಹೀಗೆ ಹೀಗೆ ಇಂಡೈರೆಕ್ಟಾಗಿ ಎಲ್ಲ ಹೇಳ್ಬೋದಲ್ವಾ, ಬೇರೆ ಥರದಲ್ಲಿ ಹೇಳ್ಬೋದಲ್ವಾ, ಹಾಗೆಲ್ಲ ಹೇಳ್ಕೊಡ್ಬೇಕು. ಹಂಗೆ ಗಂಡು ಮಗು ಬೆಳೀತಾ ಇದೆ ನಮ್ಮ, ಆಗ ಅವ್ರಿಗೂ ಅದ್ರ ಬಗ್ಗೆ ಒಂದು ಸ್ವಲ್ಪ ಗೊತ್ತಾಗುತ್ತೆ, ಹೀಗೆಲ್ಲ ಹೀಗೆ. ಆಮೇಲೆ ಮತ್ತೆ ಏನಂತ ಹೇಳಿದ್ರೆ, ನೀವು ಹೀಗಿರಿ, ಈ ಥರ ಇರಿ, ಈ ಥರ ಬಟ್ಟೆ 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 ತುಂಬ ಮೈ ತುಂಬ ಹಾಕ್ಕೊಂಡ್ರೂ ಕೆಟ್ಟ ದೃಷ್ಟಿಯಲ್ಲಿ ನೋಡೋರಿಗೆ ಅದು ಬೆತ್ತಲೆನೇ ಕಾಣುತ್ತೆ. ಅರ್ಧಂಬರ್ಧ ಬಟ್ಟೆ ಹಾಕ್ಕೊಂಡ್ರೂ ಅದು ಆ ದೃಷ್ಟಿಯಲ್ಲಿರೋ ಜನಕ್ಕೆ ಹಾಗೇನೆ ಕಾಣೋದು. ಹಾಗಂತ ಹೇಳಿ ನೀನು ಹಂಗಾಕು ಹಿಂಗಾಕು ಅದಾಕು ಇದಾಕು, ಏನು ಮೈ ತುಂಬ ಬಟ್ಟೆ ಹಾಕ್ಕೊಂಡವ್ರೂ ಬಿಡಲ್ಲ ಅಲ್ವಾ? ಏನೋ ಗೊತ್ತಿಲ್ಲ, ಒಬ್ಬೊಬ್ಬರ ಮನಸ್ಥಿತಿ ಒಂದೊಂದು ಇದು, ಅದು ಏನೋ ಅವ್ರು ಯಾವ ಥರ ವಾತಾವರಣದಲ್ಲಿ ಬಂದಿರ್ತಾರೋ ಅದು ಭಗವಂತನಿಗೆ ಗೊತ್ತು. ಮಾಡಿದ್ದು ಮಾರಾಯ ಅನುಭವಿಸ್ತಾರೆ. ಅವರೇನೋ ಏನೋ ಮಾಡಬಾರದು ಮಾಡಿ ಹೋಗಿ ಎಲ್ಲೋ ಮಾವನ ಮನೇಲಿ ಕೂತು ಅನುಭವಿಸ್ಕೊಂಡು ಬರ್ತಾರೋ ಇಲ್ಲ ಬೇರೆದು. ಪಾಪ ಈ ಹೆಣ್ಮಗುನ ಎಲ್ಲ ಹಿಂಗೆಲ್ಲ ಇದ್ಕೊಂಡು ಮಾಡಿಕೊಂಡು ಕಳ್ಕೊಂಡು ಆಗಬಾರದು ನಡೆದ್ರೆ ಹೆತ್ತವ್ರದ್ದು ಹೊಟ್ಟೆ ಉರಿ, ಸಂಕಟ, ಕಣ್ಣೀರು, ಹೆಂಗೆ ಅದನ್ನೆಲ್ಲ ಫೇಸ್ ಮಾಡೋದು ಮಾಡೋದು ಅಲ್ವಾ? ಅದಕ್ಕೆ ಹೆಣ್ಮಕ್ಳಿಗೂ ನಾವು ಆದಷ್ಟು ಮನೆಯಲ್ಲೇ ಈ ವಿಷಯಗಳ ಬಗ್ಗೆ ನಾವು ಮನವರಿಕೆ ಮಾಡಿಕೊಡ್ಬೇಕು. ಗಂಡು ಮಕ್ಕಳು ಗಂಡು ಮಕ್ಳಿಗೂ ಕೂರಿಸ್ಕೊಂಡು ಮಾಡಿಕೊಂಡು ಒಂದು ಇದಕ್ಕೆ ಬಂದಾಗ ನೋಡಪ್ಪ ಅವ್ರು ಹೀಗೆ ಇವ್ರು ಹೀಗೆ, ನಿನಗೆ ಈ ಸಂಬಂಧ ಆ ಸಂಬಂಧ, ಸಂಬಂಧಗಳ ಬಗ್ಗೆ ತಿಳಿಸಿ ಹೇಳಬೇಕು. ಹೆಣ್ಣು ಅಂದರೆ ಏನು ಅನ್ನೋದನ್ನು ತಿಳಿಸಿ ಹೇಳಬೇಕು. ಗಂಡು ಮಕ್ಳಿಗೂ ಅಕ್ಕ ತಂಗಿ ಅಣ್ಣ ತಮ್ಮ ಅಪ್ಪ ಅಮ್ಮ ಎಲ್ಲ ಇರ್ತಾರೆ, ಅದ್ರ ಬಗ್ಗೆ ಜ್ಞಾನ ಬರೋ ಹಂಗೆ ನಾವು ನಡ್ಕೋಬೇಕು, ಕಲಿಸ್ಕೊಡ್ಬೇಕು. ನಾನು ಹೇಳ್ತಾ ಇರೋದಷ್ಟೇ, ನಾನು ಅಂದ್ಕೊಂಡಿರೋದು ಹಿಂಗೆ ಮಾಡಿದ್ರೆ ಹೀಗೆ ಇರ್ಬೋದು ಅಂತ ನನ್ನ ಅನಿಸಿಕೆ. ನಿಮಗೇನು ಅನಿಸುತ್ತೆ ಏನು ಇದ್ದಿರ್ಬೋದು, ನಿಮ್ಮದು ಒಪಿನಿಯನ್ ಏನಿದೆ ಹೇಗೆ ಏನು ನೀವು ನನಗೆ ಕಮೆಂಟ್ ಮೂಲಕ ನೀವು ತಿಳಿಸ್ಬೋದು. ಕಲ್ತ್ಕೊತಾರೆ ನಮ್ಮ ಮಕ್ಕಳು, ನಮ್ಮ ಮಾತು ಕೇಳೇ ಕೇಳ್ತಾರೆ, ಯಾಕೆ ಕೇಳಲ್ಲ? ಸ್ವಲ್ಪ ಆದಷ್ಟು ಈ ಸಹವಾಸಗಳು ಕೆಟ್ಟ ಕೆಟ್ಟ ಇದು ಅದರಿಂದ ಸ್ವಲ್ಪ ಆದಷ್ಟು ದೂರದಲ್ಲಿ ಇರೋ ಥರ ನೋಡ್ಕೋಬೇಕು. ಅಂಥ ತಪ್ಪುಗಳು ಮಾಡ್ತಾರೆ ಅಲ್ವಾ, ತಪ್ಪು ಮಾಡ್ತಾರೆ. ನಾ ಹೆಣ್ಣನ್ನು ಹುಷಾರಾಗಿರಬೇಕು, ಗಂಡನೂ ಹಿಂಗಾದರೆ ಹಿಂಗೆ ಮುಂದೆ ಏನಾಗುತ್ತೆ ಅಂತ ಅವನಿಗೂ ಗೊತ್ತಿರಬೇಕು. ಇದೆಲ್ಲದ್ರ ಮಧ್ಯೆ ಹೆಣ್ಣಿಗೆ insecurity ಫೀಲ್ ಇದೆಲ್ಲ ಸ್ವಲ್ಪ ಇದಾಗಿದ್ದರೆ, ಅವಳಲ್ಲಿ ಅವಳಿಗೆ ಕಾನ್ಫಿಡೆಂಟ್ ಲೆವೆಲ್ ಜಾಸ್ತಿ ಇದ್ದರೆ ಅವಳಿಗೆ ಯಾವತ್ತೂ ಅವಳಿಗೆ insecurity ಫೀಲ್ ಅನ್ನೋದು ಬರೋಕ್ಕೆ ಚಾನ್ಸ್ ಇಲ್ಲ ನನ್ನ ಪ್ರಕಾರ. ನಮಗೂ ನಮ್ಮ ಮನೆಯಲ್ಲೆಲ್ಲ ಹೇಳ್ಕೊಡ್ತಾಯಿದ್ರು ಮಾಡ್ತಾಯಿದ್ರು. ನಾವು ಬೆಳೀತಾ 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 ನಾನು ಒಂದು ಹೆಣ್ಮಗು ತಾಯಿ ಆಗಿರೋದ್ರಿಂದ ನನಗೂ ಅರ್ಥ ಆಗುತ್ತೆ. ನಾನು ಕೆಲವು ಹೀಗಿರ್ಬೇಕಾಗಿರ್ಬೇಕು ಹಾಗೆ ಹೇಳ್ಕೊತೀನಿ, ಮಾಡ್ತೀನಿ, ಹೇಳ್ಕೊಡ್ತೀನಿ ಮಗುಗೆ. ಹಾಗೆ ನನ್ನ ಲೈಫಲ್ಲೇ ಬೇಜಾನು ಈ ಥರದ್ದೆಲ್ಲ ಆಗಿದೆ. ನಾನು ಮುಂಚೆನೇ ಹೇಳಿದ್ನಲ್ಲ, ಒಂದು ಬಸ್ಸಲ್ಲಿರ್ಬೋದು, ಒಂದು ಆಫೀಸಲ್ಲಿರ್ಬೋದು, ಬೇರೆದಿರ್ಬೋದು, ಇನ್ನೊಂದಿರ್ಬೋದು, ಹೀಗೆಲ್ಲ ಆಗ್ತಾ ಇರುತ್ತೆ.
ಈ ಥರ ಅನುಭವಗಳಿಂದ ಆದಷ್ಟು ನಾವು ದೂರ ಇರೋಕ್ಕೆ ಟ್ರೈ ಮಾಡೋಣ. ಒಂಟಿಯಾಗಿರೋರು ಒಂಟಿ ಜೀವನ ಮಾಡಲೇಬೇಕು, ಗತಿ ಇಲ್ಲ, ವಿಧಿ ಇಲ್ಲ. ನಮ್ಮ ಬದುಕಿನ ಬಂಡಿನ ನಾವು ತಗೊಂಡು ಹೋಗಲೇಬೇಕು. ನಮಗೀಗಿದೆ ಆಗಿದೆ ಅಂತ ಮನೆ ಒಳಗೆ ಕೂತ್ಕೊಂಡ್ರೆ ಯಾರು ತಗೊಬಂದು ನನಗೆ ಊಟ ಆಗಲಿ ಬೇರೆದಾಗಲಿ ಬಟ್ಟೆ ಆಗಲಿ ತಗೋ ಅಂತ ಕೊಡೋಕೆ ಯಾರೂ ಬರಲ್ಲ. ಅದ್ರ ಬದಲು ಧೈರ್ಯವಾಗಿ ಫೇಸ್ ಮಾಡೋಣ. ಧೈರ್ಯದ ಮುಂದೆ ಬೇರೆ ಯಾವುದೂ ಇಲ್ವಲ್ಲ, ಫೇಸ್ ಮಾಡೋಣ. ಹಾಗೆ ಏನಾದರೂ ನಮಗೆ ಈ ಥರ ಆಯಿತು ಅಂದರೆ ಒಬ್ಬರು ಹೆಲ್ಪ್ ತೊಗೊಳ್ಳೋದು, ಇಲ್ಲ ಫೋನ್ ಮಾಡೋದು, ಇಲ್ಲ ಬೇರೇನೋ ಬೇಕಾದಷ್ಟು ನಿಮಗೆಲ್ಲ ಗೊತ್ತಿದೆ. ಆ ಸಂದರ್ಭ ನಮಗೇನಾದರೂ ಹೀಗಾಗ್ತಾ ಇದೆ ಅಂದರೆ ನಾವು ಹುಷಾರಾಗಿರೋಣ, ಧೈರ್ಯವಾಗಿರೋಣ, ಧೈರ್ಯವಾಗಿ ಫೇಸ್ ಮಾಡೋಣ. ಎಲ್ಲ ಹೆಣ್ಮಕ್ಳಿಗೂ ಅದೇ ಹೇಳೋದು, ಸುಮ್ಮನೆ ಮುಜುಗರ ಪಟ್ಕೊಂಡು ಬೇರೆದೋ ಇನ್ನೊಂದು ಮಾಡಿಕೊಂಡು ಜೀವನನ ಹಾಳು ಮಾಡ್ಕೊಳ್ಳೋಕೆ ಹೋಗಬೇಡಿ. ಧೈರ್ಯವಾಗಿರಿ, ಏನೇ ಬಂದರೂ ಎಂಥ ಇದು ಬಂದರೂ ಧೈರ್ಯವಾಗಿ ಮುನ್ನಡೀರಿ. ವಿದ್ಯಾವಂತರಿದ್ದೀರಾ, ಬುದ್ಧಿವಂತರಿದ್ದೀರಾ, ದೇವರು ನಿಮಗೆ ಆತ್ಮಸ್ಥೈರ್ಯ ಅನ್ನೋದು ಹೆಣ್ಣಿಗೆ ಜಾಸ್ತಿ ಕೊಟ್ಟಿರ್ತಾರೆ ಅಲ್ವಾ. ಹೆಣ್ಣು ಮೊದಲೇ ಗಾದೆ ಇದೆ, ಒಲಿದರೆ ನಾರಿ ಮುನಿದರೆ ಮಾರಿ ಅಂತ ಅಲ್ವಾ. ಅದನ್ನೆಲ್ಲ ನಾವು ನಮ್ಮ ಇದರಲ್ಲಿ ನಾವು ಬರೀ ಮಾತಿಗೆ ಬಾಯಿ ಮಾತಿಗಲ್ಲ, ಧೈರ್ಯವಾಗಿ. ಹೌದು, ಮಾರಿಯಾಗಿರೋ ಟೈಮಲ್ಲಿ ಮಾರಿ ಆಗಲೇಬೇಕು ಅಲ್ವಾ. ಸುಮ್ಮನೆ ಹೀಗೆ ತಲೆ ಬಚ್ಕೊಂಡು ಸೆರ್ಗೊತ್ಕೊಂಡು ಕೂತ್ಕೊಂಡ್ರೆ ಆಗುತ್ತಾ? ತುಳಿತಾರೆ ಇರ್ತಾರೆ, ತುಳಿಸ್ಕೊಳ್ತಲೇ ಇರ್ತೀವಿ, ಎಲ್ಲಿವರೆಗೆ ಸಮಾಧಿ ಒಳಗೆ ಹೋಗಿ ಮುಚ್ಚೋವರೆಗೂ ತುಣಿತಾ ಇರ್ತಾರೆ. ಅದ್ರ ಬದಲು ಧೈರ್ಯವಾಗಿ, ಅದೊಂದೇ ಜೀವನ ಅಲ್ಲ, ಎಲ್ಲಿವರೆಗೆ ಅನುಭವಿಸ್ತಾನೇ ಇರೋದು. ನಮ್ಮ ಧೈರ್ಯ ನಾವೇ ತಗೊಂಡು ಮುನ್ನುಗ್ಗಬೇಕು. Insecurity ಫೀಲು ಏನು, ನಾವು ಹಿಂಗೆ ಹಾಗೆ ಹೀಗೆ ಒಳಗಡೆ ಕೂತ ತಕ್ಷಣ ಇದು ಮಾಡ್ಕೊಂಡ ತಕ್ಷಣ ಏನು ಅದು ಇದಾಗುತ್ತೆ ಅಂತಲ್ಲ. ನಮ್ಮಲ್ಲಿ ನಾವು ಆತ್ಮವಿಶ್ವಾಸದಿಂದ ದೃಢವಾಗಿ ಧೈರ್ಯವಾಗಿ ಯಾರೋ ಒಂದು ಟಚ್ ಮಾಡಿದ್ನ, ಒಂದು ಫೋನ್ ನಂಬರ್ ಕೊಟ್ಟು ಕೇಳಿದ್ನ, ಸುಮ್ಮನೆ ತಲೆ ತಗ್ಸ್ಕೊಂಡು ಸುಮ್ಮನೆ ಆಗೋದಲ್ಲ. ಕೇಳುವಾಗ ಯಾಕೆ, ಏನು, ನನ್ನಿಂದ ಏನಾಗಬೇಕು ನಿನಗೆ, ಆಗ ಅವನಿಗೂ ಗೊತ್ತಾಗುತ್ತೆ, ಓ ಜೋರಿದ್ದಾರೆ, ಯೂಸ್ ಇಲ್ಲ. ಎಲ್ಲಾದರೂ ಹೋಗುವಾಗ ನಾನು ಮುಂಚೆನೇ ಹೇಳೋ ಹಾಗೆ ಅದಕ್ಕೇನೆಲ್ಲ ಪ್ರಿಸ್ಕ್ರಿಪ್ಷನ್ ಬೇಕು. ನಾವು ಈಗ ಒಂದು ನಾವು ಹೊರಗಡೆ ಕಾಲಿಟ್ಟು ನಾವು ಹೋಗ್ತೀವಿ ಅನ್ನುವಾಗ ಅದಕ್ಕೇನೆಲ್ಲ ಬೇಕು, ಹೇಗಿರಬೇಕು, ಏನು ಮಾಡಬೇಕು, ಹೆಂಗಿದ್ರೆ ಹೇಗೆ, ಒಂದು ಆಟೋ ಹಿಡಿತೀವಿ ಅನ್ನುವಾಗ ಫೋನ್ ನಂಬರ್ನ ನೋಟ್ ಮಾಡ್ಕೊಳ್ಳಿ, ಅಲ್ಲ ಆಟೋ ನಂಬರ್ನ ಸಾರಿ ಆಟೋ ನಂಬರ್ನ ನೋಟ್ ಮಾಡ್ಕೊಳ್ಳಿ. ಒಂದು ಕ್ಯಾಬ್, ಧೈರ್ಯವಾಗಿರಿ, ಎಲ್ಲ ಕಡೆ ಧೈರ್ಯವಾಗಿ ಮುನ್ನುಗ್ಗಿ. ನಿಮ್ಮ ಕೆಲಸ ನೀವೇ ಮಾಡ್ಕೋಬೇಕು. ಬೇರೆಯವ್ರು ಬಂದೇನು ನಮಗೆ ಭಯ ಆಗ್ತೈತೆ, ಅದಾಗುತ್ತೆ ಇದಾಗುತ್ತೆ, ಒಂಟಿಯಾಗಿ ಮನೇಲಿ ಕೂರ್ತೀವಿ ಅಂದರೆ ಯಾರೂ ಇದು ಮಾಡಲ್ಲ. ಗಂಡ ಮನೆ ಮಕ್ಕಳು ಅಂತ ಇದ್ದವರು ಕೆಲವರು ಗಂಡನೋ ಬೇರೆಯವ್ರನ್ನೋ ಅಣ್ಣ ತಮ್ಮನೋ ಕರ್ಕೊಂಡು ಓಡಾಡ್ತಾರೆ, ಮಾಡ್ತಾರೆ. ಅದರಲ್ಲೂ ಪೂರ್ತಿ ನಮಗೆ ಸೆಕ್ಯೂರಿಟಿ ಇದೆ ಅನ್ನೋದು ಯಾವ ಗ್ಯಾರಂಟಿ?
ಅದಕ್ಕಿಂತ ಫಸ್ಟು ನಾವೇ ಧೈರ್ಯ ತಗೊಳ್ಳೋಣ. ಧೈರ್ಯವಾಗಿರಿ ಫ್ರೆಂಡ್ಸ್. ನಿಮ್ಮ ಹೆಣ್ಮಕ್ಳನ್ನು ಚೆನ್ನಾಗಿ ಬೆಳೆಸಿ, ಗಂಡು ಮಕ್ಕಳನ್ನು ಚೆನ್ನಾಗಿ ಬೆಳೆಸಿ, ಒಳ್ಳೆ ಬುದ್ಧಿ ಕಲಿಸಿ, ಒಳ್ಳೆ ಬುದ್ಧಿಯಲ್ಲಿ ಹೇಳ್ಕೊಡಿ, ಹಿಂಗೆ ನಡಿಬೇಕು, ಹೀಗಿರಬೇಕು, ಹಾಗೆ ಹೀಗೆ ಅಂತ. ನಾನು ಮುಂಚೆನೇ ಹೇಳುವಾಗ ಆಟೋದಲ್ಲಿ ಹೋದರೆ ಆಟೋ ನಂಬರ್ನ ನೋಟ್ ಮಾಡ್ಕೊಳ್ಳಿ. ಮನೇಲಿ ಫೋನ್ ಮಾಡಿ ಸಡನ್ ಹೇಳಿ, ನಾನು ಇಂಥ ರೋಡಲ್ಲಿ ಹೋಗ್ತಾಯಿದ್ದೀನಿ, ಈಗ ಹೋಗ್ತಾಯಿದ್ದೀನಿ, ಇಂಥ ಕೆಲಸ ಇದೆ, ಮುಗಿಸ್ಕೊತೀನಿ, ಬರ್ತೀನಿ. ಯಾರೋ ಒಂದು ಒಂದು ಗಾಡೀಲಿ ಟ್ರಾವೆಲ್ ಮಾಡುವಾಗ ಸಡನ್ನು ಸುಮ್ಮನೆ ಅಂದರೆ ಹೇಳಿ, ಫೋನಲ್ಲಿ ಮಾತಾಡ್ಕೊಂಡು ಹೋಗಿ. ಏನೋ ನಿಮಗೊಂದು ಅಲ್ಲೊಂದು ಸೂಕ್ಷ್ಮ ಏನಾದರೂ ಒಂದು ಅರ್ಥ ಆಯಿತಾ, ಏನೋ ಒಂದು ವಾಸನೆ ಬರ್ತಾ ಇದೆ ಅಂತ ನಿಮಗೆ ಗೊತ್ತಾಗುವಾಗ ಫೋನ್ ತಗೊಳ್ಳಿ. ಸುಮ್ಮನೆ ನಿಮ್ಮ ಫ್ರೆಂಡ್ಸ್ ಜೊತೆ ನೋಡೆ, ನಾನು ಇಲ್ಲಿದ್ದೀನಿ, ನನ್ನ ಪಕ್ಕ ಸೀಟಲ್ಲಿ ಹಿಂಗೆ ಕೂತಿದ್ದಾರೆ, ಅವರಿದ್ದಾರೆ ಕಣೆ, ಹೀಗೆ ಕಣೆ, ನಾನೇನಿಲ್ಲ ಆರಾಮಾಗಿದ್ದೀನಿ, ಮಾತಾಡ್ಕೊಂಡು ಹೋಗಿ. ಆಗ ಅವ್ರಿಗೆ ಓ ಯಾರೋ ಬರ್ತಾರೆ, ಯಾರೋ ಪಿಕ್ ಮಾಡೋಕ್ಕೆ ಬರ್ತಾರೆ, ಇದು ಮಾಡೋಕ್ಕೆ ಬರ್ತಾರೆ ಅಂತ ಅವರು ಯಾರು ಅದು ಬಿಟ್ಬಿಟ್ಟು ಸುಮ್ಮನೆ ಮಂಗನ ಥರ ಕೂತ್ಕೊಂಡ್ರೆ ಓ ಪರವಾಗಿಲ್ಲ ಸಾಫ್ಟ್ ಇದ್ದಾರೆ ಅಂದ್ಕೊಂಡು ಅವ್ರು ಮಿಸ್ಯೂಸ್ ಮಾಡ್ಕೊಳ್ಳೋದು ಅದು ಕಾಮನ್ನು. ಅದ್ರ ಬದಲು ನೀವು ಏನೇನು ಮಾಡಬೇಕು ಎಲ್ಲ ನಿಮಗೆ ಗೊತ್ತಿದೆ, ಎಲ್ಲ ಈ ಥರ ಎಲ್ಲ ಮುಂದುವರಿರಿ, ಧೈರ್ಯವಾಗಿರಿ. ಆಗ ಧೈರ್ಯ ಸಿಂಹ ಸಿಂಹಿಣಿ ಥರ ಇರಬೇಕು. ಮನೇಲಿ ನೀವು ಪಕ್ಕಾ ಗೃಹಿಣಿಯಾಗಿ, ಒಳ್ಳೆ ಹೆಂಡ್ತಿ, ಒಳ್ಳೆ ಮಗಳು, ಒಳ್ಳೆ ಸೊಸೆ ಆಗಿರಿ ಮನೆ ಒಳಗೆ. ಮನೆಯಿಂದ ಹೊರಗೆ ಕಾಲಿಡುವಾಗ ನೀವು ಹೇಗಿರಬೇಕು, ನಿಮ್ಮ ಸೆಕ್ಯೂರನ್ನ ಯಾವಾಗ ನೀವು ಈಗ ಆದ ತಕ್ಷಣ ಎಲ್ಲ ಓಡ್ ಬಂದು ನಿಮ್ಮ ಸೆಕ್ಯೂರ್ ಮಾಡ್ತಾರೆ ಅನ್ನೋದು ಅದು ಸುಳ್ಳು ಅಲ್ವಾ? ಹಂಗೆಲ್ಲ ಇದ್ದಿದ್ರೆ ನಮ್ಮ ದೇಶದಲ್ಲಿ ಈ ಥರದ್ದೆಲ್ಲ ಯಾಕೆ ನಡೀತಾ ಇತ್ತು, ನಡಿಬಾರದ್ದೆಲ್ಲ? ಅದಕ್ಕೆ ನಾವೇ ಇದು ಮಾಡೋಣ, ಅದಕ್ಕೇನೆಲ್ಲ ಬೇಕು, ಏನೆಲ್ಲ ಇರಬೇಕು, ಹೇಗೆಲ್ಲ ನಮ್ಮನ್ನು ನಾವು ಸೇವ್ ಮಾಡ್ಕೋಬೇಕು ಅನ್ನೋದನ್ನು ಫಸ್ಟು ಥಿಂಕ್ ಮಾಡೋಣ. ಮನೆಯಿಂದ ಒಂದು ಸಲ ಹೀಗೆ ಕಾಲಿಟ್ಟಾಗ ಫುಲ್ ನಾವು ಸ್ಟಡಿ ಆಗಿರಬೇಕು. ಮನೆಗೆ ಯಾರನ್ನಾದರೂ ಬರ್ತಾರೆ, ಆ ವ್ಯಕ್ತಿ ಬಗ್ಗೆ ನಮಗೆ ಗೊತ್ತಿರುತ್ತೆ, ಅವನೊಂದು ಸೂಕ್ಷ್ಮ ಅರ್ಥ ಆಗೇ ಆಗುತ್ತಲ್ವ ನಮಗೆ. ಅವನಲ್ಲಿ ಮಾತಾಡೋ ಸ್ಟೈಲಲ್ಲಿ ಇರ್ಬೋದು, ಫೋನ್ ಒಳ್ಳೆ ಕೆಲಸಕ್ಕೆ ಬಂದವನು ಏನು ಎತ್ತ ಕೇಳ್ತಾನೆ, ಮಾಡ್ತಾನೆ, ವಿಷಯ ತಿಳ್ಕೊತಾನೆ, ಹೋಗ್ತಾನೆ. ಅದು ಬಿಟ್ಬಿಟ್ಟು ಅವನ ಉದ್ದೇಶ ಹಾಗೆ ಇದೆ ಅನ್ನುವಾಗ ಅದು ಗೊತ್ತಾಗುತ್ತೆ. ಒಂದು ಹೆಂಗಸ್ರಿಗಾಗಿ ಅವನು ಸುಮ್ಮನೆ ಟೈಮ್ ಸ್ಪೆಂಡ್ ಮಾಡೋದಿರ್ಬೋದು, ಸುಮ್ಮನೆ ಸುಮ್ಮನೆ ಮಾತಾಡ್ಕೊಂಬರೋದಿರ್ಬೋದು, ಇನ್ನು ಮನೇಲಿ ಕೂರೋಕ್ಕೆ ಟ್ರೈ ಮಾಡೋದು, ಆಗ ಗೊತ್ತಾಗುತ್ತಲ್ಲ, ಗೊತ್ತಾಗೇ ಆಗುತ್ತಲ್ವ ನಿಮಗೆ? ಗೊತ್ತಾಗದೆ ಏನಿರುತ್ತಾ? ಇಲ್ಲ ಒಂದೆಲ್ಲ ದಾರಿಲಿ ಹೋಗ್ತಾ ಇರುವಾಗ ಯಾರೋ ಫಾಲೋ ಮಾಡ್ಕೊ ಬರ್ತಾ ಇದ್ದಾರೆ ಅಂತ ಹೇಳುವಾಗ ನೀವು ತಿರುಗಿ ನೋಡುವಾಗ ನಿಮಗೆ ಅರ್ಥ ಆಗಲ್ವಾ? ಸುಮ್ಮನೆ ಬರೋವನು ಏನೋ ಸುಮ್ಮನೆ ಅವ್ನ ಪಾಡಿಗೆ ಅವ್ನ ಕೆಲಸ ಮು ಇದು ಮಾಡ್ಕೊಂತಾನೆ ಹೋಗ್ತಾನೆ. ಈಗ ಫಾಲೋ ಮಾಡೋ ಉದ್ದೇಶದಿಂದನೇ ಬರ್ತಾನೆ ಅನ್ನುವಾಗ ತಿರುಗಿ ನೋಡುವಾಗ ನಿಮಗೆ ಅರ್ಥ ಆಗುತ್ತಲ್ವ? ಆಗ ಅಲ್ಲೇನು ಮಾಡಬೇಕು ಅದನ್ನು ನೋಡ್ಕೊಳ್ಳಿ, ಯಾರನ್ನಾದ್ರೂ ಜೊತೆ ಕರೀರಿ, ಮಾಡಿ, ಏನೋ ಮಾಡಿ. ಅದು ಬಿಟ್ಬಿಟ್ಟು ನಮಗೆ ಈ ಥರ ಎಲ್ಲೋ insecurity ಇದಿದೆ, ನಮಗೊಂಥರ ಇದೆ, ಭಯ ಇದೆ, ಹ್ಞೂ ಅಂದ್ಕೊಂಡೆಲ್ಲ ಒಳಗೆ ಕೂತ್ಕೊಂಡ್ರೆ ಯಾರೂ ಬರಲ್ಲ, ಯಾರೂ ಊಟ ಹಾಕಲ್ಲ, ಯಾರೂ ಅನ್ನ ನೀರು ಗಂಜಿ ಕೊಡಲ್ಲ, ಏನಿಲ್ಲ. ನಾವೇ ಧೈರ್ಯವಾಗಿ ಹೋಗೋಣ, ಧೈರ್ಯವಾಗಿ ಮುನ್ನಡೆಯೋಣ, ಧೈರ್ಯವಾಗಿ ಫೇಸ್ ಮಾಡೋಣ. ನಮಗೆ ಈ ಥರ ಫೀಲಿಂಗ್ ಇದೆ ಹಂಗೆ ಹಿಂಗೆ ಅಂತ ನಾವು ಮನಸ್ಸಲ್ಲೇ ತುಂಬಿಕೊಂಡ್ರೆ ಸಾಯೋವರೆಗೂ ತುಂಬಿಕೊಂಡೇ ಇರಬೇಕು, ಭಯದಲ್ಲೇ ಬದುಕಬೇಕು. ಫೇಸ್ ಮಾಡೋದನ್ನು ಕಲ್ತ್ಕೊಳ್ಳೋಣ, ಮಕ್ಕಳನ್ನು ಚೆನ್ನಾಗಿ ನೋಡೋಣ. ಇವತ್ತಿಗೆ ನಾನು ನಿಮಗೇನಾದರೂ ಇದ್ರ ಬಗ್ಗೆ ಏನಾದರೂ ಅನಿಸಿದ್ರೆ, ಹೇಳಬೇಕು ಅನಿಸಿದ್ರೆ ಫ್ರೆಂಡ್ಸ್, ನನಗೆ ಕಮೆಂಟ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ. ಸದ್ಯದಲ್ಲೇ ನಾನೊಂದು ಲೈವು ಲೈವಲ್ಲಿ ಬರೋಣ ಅಂದ್ಕೊಂಡಿದ್ದೇನೆ. ನಾವೆಲ್ಲ ಮೀಟ್ ಆಗೋಣ, ಅದು ಯಾವಾಗ ಅಂತ ನಾನು ಹೇಳ್ತೇನೆ, ಆಯಿತಾ? ಮತ್ತು ಇಷ್ಟೇ ಇವತ್ತಿನ ಟಾಪಿಕ್ಕು. ಇಷ್ಟೇ ಹೇಳಬೇಕು ಅನಿಸ್ತು ನನಗೆ, ಯಾಕೋ ಅನಿಸ್ತು. ಇದೆಲ್ಲ ಕೆಲವೊಂದೆಲ್ಲ ಕೇಳ್ತೀವಿ ನೋಡ್ತೀವಿ ಅಂತ ಹೇಳುವಾಗ ಆಟೋಮೆಟಿಕ್ಕಾಗಿ ನನಗೆ ನೋಡೋಣ ಇದ್ರ ಬಗ್ಗೆ ಒಂದು, ನಾನೇನು ಎಲ್ಲ ತುಂಬ ತಿಳ್ಕೊಂಡಿರೋಳು, ತುಂಬ ಇದು ತುಂಬ ಮೇಧಾವಿ ಹಾಗೆ ಹೀಗೆ ಅಂತಲ್ಲ, ನನ್ನ ಲೈಫಲ್ಲಿ ನಾನೇನೇನೋ ನಾನು ಇದು ಮಾಡ್ಕೊಂಡಿದ್ದೀನಿ, ಹೇಗೆ ಆಗಿರಬೇಕು ಅಂತ ನಾನು ಕಲ್ತ್ಕೊಂಡಿದ್ದೀನಿ. ನಾನು ಅಷ್ಟನ್ನು ನಿಮ್ಮ ಮುಂದೆ ಇವತ್ತು ನಾನು ಹೇಳ್ತಾ ಇದ್ದೀನಿ. ಇಷ್ಟು ಹೇಳಿ ನಾನು ಇವತ್ತಿನ ನನ್ನ ಈ ಲಾಗ್ ವೀಡಿಯೋನ ನಾನು ಮುಗಿಸ್ತಾ ಇದ್ದೇನೆ. ಮತ್ತು ನಾನು ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಮ ಮುಂದೆ ಬರ್ತೀನಿ, ಮತ್ತೊಂದು ಯಾವುದಾದ್ರೂ ಒಳ್ಳೆಯ ವಿಚಾರಗಳ ಜೊತೆ ಬರ್ತೀನಿ ನಾನು. ನಿಮ್ಮ ಸಪೋರ್ಟು ನನಗೆ ಯಾವಾಗಲೂ ಹೀಗೆ ಇರಲಿ. ಪ್ಲೀಸ್ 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 ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ ಯಾವಾಗಲೂ ನನ್ನ ಮೇಲೆ ಇರಲಿ, ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಇಷ್ಟು ಹೇಳಿ ನಾನು ಇವತ್ತಿನ ಈ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Take care, love you, bye, love you all.